Now it's the time to inaugural program. So now I am
Chikkaballapur ದ ಗುಡಿಬಂಡೆ ಪಟ್ಟಣದ ನ್ಯೂ ಮಿಷನ್ ಇಂಗ್ಲಿಷ್ ಶಾಲೆಯಲ್ಲಿ ಸ್ಟ್ರಿಂಗ್ ಸ್ಟಾಫ್ ಲ್ಯಾಬ್ ವತಿಯಿಂದ ಸ್ಟೈಲ್ ಚೈತ್ರದ ಚಿಟ್ಟೆಗಳು ಎಂಬ ಹೆಸರಿನಲ್ಲಿ ಬೇಸಿಗೆ ಶಿಬಿರದ ಉದ್ಘಾಟನಾ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಶಿಬಿರದ ಅನುಕೂಲತೆ ಬಗ್ಗೆ ಸ್ಟ್ರಿಂಗ್ ಸ್ಟಾಫ್ ಲ್ಯಾಬ್ನ ಮನೀಷಾ ಹಾಗೂ ಮೋಹನ್ ಮಾಹಿತಿ ನೀಡಿದ್ದಾರೆ. ಈ ವೇಳೆ ನ್ಯೂ ಮಿಷನ್ ಇಂಗ್ಲಿಷ್ ಶಾಲೆಯ ಮುಖ್ಯಸ್ಥೆ ಡಿಎಲ್ ಪರಿಮಳ, ದೈಹಿಕ ಶಿಕ್ಷಕ ವೆಂಕಟೇಶ್, ಮುಖಂಡ ಬುಲೆಟ್ ಶ್ರೀನಿವಾಸ್, ನಿವೃತ್ತ ಶಿ- ನಿವೃತ್ತ ಇಂಗ್ಲಿಷ್ ಶಿಕ್ಷಕ ನಾಗಭೂಷಣಾಚಾರಿ ಸೇರಿದಂತೆ ಹಲವರು ಇದ್ದರು.
ಸ್ಮೈಲ್ ಚೈತ್ರದ ಚಿಟ್ಟೆಗಳು ಏನಪ್ಪಾ ಅಂತಂದ್ರೆ, ಮೇಡಮ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವೆಲ್ಲ, ಈ ಮಕ್ಕಳೆಲ್ಲ ಇಲ್ಲಿ ಸೇರಿದ್ದೀರಲ್ಲ, ನೀವೆಲ್ಲ ಚೈತ್ರದ ಚಿಟ್ಟೆಗಳ ಸಮಾನ. ಸ್ಮೈಲ್ ಚೈತ್ರದ ಚಿಟ್ಟೆಗಳು ಅಂದ್ರೆ ನೀವೆಲ್ಲ ಖುಷಿ ಖುಷಿಯಾಗಿ ಹಾರ್ಕೊಂಡು ಹಾರ್ಕೊಂಡು ಈ ಕ್ಯಾಂಪ್ಗೆ ಬಂದು ಸಮಥಿಂಗ್ ನ್ಯೂ, ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನ, ಹೊಸ ಹೊಸ ಸ್ಕಿಲ್ಸ್ ನ ಕಲಿತ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಒಂದು ಮೀನಿಂಗ್ ಆಫ್ ಸ್ಮೈಲ್ ಚೈತ್ರದ ಚಿಟ್ಟೆಗಳು. ಅಂಡ್ ಇದರ ಜೊತೆಗೆ ಇನ್ನೊಂದು ಡೀಪ್ ಮೀನಿಂಗ್ ಇದೆ. What is the meaning of smile? Okay, so ಅದೇನು ಅಂತಂದ್ರೆ, ಜನರಲಿ ಏನಾಗುತ್ತೆ, ಸೈನ್ಸ್ ಅಂಡ್ ಮ್ಯಾಥ್ಸ್ ಸಬ್ಜೆಕ್ಟ್ ಅಂತ ಬಂದ್ರೆ ಮಕ್ಕಳಲ್ಲಿ ತುಂಬಾ ಕಷ್ಟದ ಸಬ್ಜೆಕ್ಟ್ ಅಂತ ಇರುತ್ತೆ, ತುಂಬಾ ಸೀರಿಯಸ್ ಸಬ್ಜೆಕ್ಟ್ ಅಂತ ಇರುತ್ತೆ. ಮಕ್ಕಳಲ್ಲೇ ಅಲ್ಲ, ಪೇರೆಂಟ್ಸ್ ಅಲ್ಲೂ ಆಗಿದೆ. ಏ, ಸೈನ್ಸ್ ಎಕ್ಸಾಮ್ ಇದೆ, ಮ್ಯಾಥ್ಸ್ ಎಕ್ಸಾಮ್ ಇದೆ, ಕುತ್ಕೊಂಡು ಹೋಗೋ ಬದಲು ನೀನ್ ಆಟ ಆಡಕ್ ಹೋಗಿದ್ಯಾ ಅಂತ ಹೇಳ್ತಾರೆ. So science and maths are always considered as serious and difficult subjects ಅಲ್ವಾ? ಅದರ ಜೊತೆಗೆ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ, what is a gap? ಏನ್ ಗ್ಯಾಪ್ ಇದೆ? ಮಕ್ಕಳು ಕ್ಲಾಸ್ ರೂಮ್ ಅಲ್ಲಿ ಕುತ್ಕೊಂಡು ಕಲಿತಾರೆ, ರಿಯಲ್ ಲೈಫ್ ಅಲ್ಲಿ ಅಪ್ಲೈ ಮಾಡಲ್ಲ. That is a problem. ಇಷ್ಟು ದೊಡ್ಡ ದೊಡ್ಡ ಬುಕ್ಸ್ ಇಟ್ಕೊಂಡು ಓದ್ತಾರೆ, ಥಿಯರೀಸ್ ಕಲಿತಾರೆ, ಕಾನ್ಸೆಪ್ಟ್ಸ್ ಕಲಿತಾರೆ, ಎಕ್ಸಾಂಪಲ್ಸ್ ಆಫ್ ಕಾನ್ಸೆಪ್ಟ್ ಕಲಿತಾರೆ, ರಿಯಲ್ ಲೈಫ್ ಅಲ್ಲಿ ಅಪ್ಲಿ ಅಪ್ಲಿಕೇಶನ್ ಇಲ್ಲ. That is the gap in this current education system. So what is the solution for this? So we, Sting Soft Labs, have come up with a solution for this particular problem. We are bridging the gap. ಈ ಒಂದು ಗ್ಯಾಪ್ ನ ಕಡಿಮೆ ಮಾಡಬೇಕು ಅಂತ ಹೇಳಿ ಈ ಸ್ಮೈಲ್ ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡಿದ್ವಿ. What is smile? Smile ಅಂದ್ರೆ science and maths integrated learning experience ಅಂತ.
ಸಂತೋಷವಾಗಿ ಸದಾ ಇರಬೇಕು ಅಲ್ವಾ? ಸೊ ಹಾಗಾಗಿ ನಗು ನಮ್ಮ ಜೀವನದ ಒಂದು ಮುಖ್ಯ ಘಟ್ಟ. Smile is an important part of our life. So ನಗು ಅನ್ನೋದು ನಮಗೆ ದೇವ್ರು ಕೊಟ್ಟಂತಹ ವರ, ಅದು ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಈ ಒಂದು ಬೇಸಿಗೆ ಶಿಬಿರಕ್ಕೆ ಸ್ಮೈಲ್ ಚೈತ್ರದ ಚಿಟ್ಟೆಗಳು ಅಂತ ಹೆಸರಿಟ್ಟಿದ್ದೀವಿ. ಚೈತ್ರದ ಚಿಟ್ಟೆಗಳು ಇದು ಯಾವ ಮಾಸ?
ಚೈತ್ರ ಮಾಸ. ಅದಕ್ಕೆ ನೀವೆಲ್ಲ ಚಿಟ್ಟೆಗಳ ತರ ಕಲರ್ಫುಲ್ ಆಗಿ ಆಕ್ಟಿವ್ ಆಗಿ ಇರಬೇಕು. That is our intention. Okay, so once I am welcoming for you all, and now the program starting by the prayer song. Prayer song sing by Suchitya K M.
ಎಲ್ಲ ಹೇಳೋದು ಹೆಂಗಿರುತ್ತೆ ಹೇಳಕ್ಕೆ ಬಾ, ಅದು ಎರಡು ಮಾತು ಹೇಳಲೇಬೇಕು ಹೇಳ್ತಾ ಇದ್ದೀನಿ. ಮೇನ್ ಏನು ಅಂತಂದ್ರೆ, ಎಕ್ಸ್ಪೀರಿಯನ್ಸ್ is very important ಅಂತ. ಯಾವುದೇ ಸುಮ್ಮನೆ ನೋಡಿದ್ರೆ ಬರೋದಿಲ್ಲ, ಮಾತಾಡಿದ್ರೆ ಬರೋದಿಲ್ಲ. You have to feel it. Experience ಆಗ್ಬೇಕು ನಮಗೆ. Who is our best teacher? Experience is our best teacher ಅಲ್ವಾ? ಏನೇ ಆಗಲಿ, ನಾವು ಅನುಭವದ ಮೂಲಕ ಎಲ್ಲ ಕಲಿತ್ರೆ ಪರ್ಮನೆಂಟ್ ಆಗಿ ನಮ್ಮ ಅದು ಇರುತ್ತೆ. ಅಂತಹ ಅನುಭವವನ್ನು ಕೊಡ್ತಕ್ಕಂಥ ಕ್ಯಾಂಪು ಇದು. ಸುಮ್ಮನೆ ಪಾಠ ಮಾಡಿ ಗೆಟ್ ಮಾಡ್ಕೊಂಡು ಬರ್ರಿ, ಬರ್ಕೊಂಡು ಬರ್ರಿ, ಹೋಮ್ವರ್ಕ್ ಮಾಡ್ಕೊಂಡು ಬರ್ರಿ ಅಲ್ಲ ಇದು. You have to feel and enjoy and learn. ಅದು ಮುಖ್ಯ. ಒಂದು ಇಲ್ಲಿ ಮೂರು ಇವತ್ತು ಫಿಫ್ಟೀನ್ ಡೇಸಲ್ಲಿ ಸೈನ್ಸ್ ಅಂಡ್ ಮ್ಯಾಥ್ಸ್ ಸ್ಟಾರ್ಟ್ ಆಗುತ್ತೆ. ಸೈನ್ಸು ನಾವು ಎಲ್ಲ ಎವ್ರಿ ಡೇ ನಾವು ಸೈನ್ಸ್ ಯೂಸ್ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿಲ್ಲ, ಏನು ಅಂದ್ರೆ ಗೊತ್ತಿಲ್ಲ, ಎಲ್ಲ ಯೂಸ್ ಮಾಡ್ತೀವಿ, ಅಷ್ಟು ಅಪ್ಲಿಕೇಶನ್ ಮಾಡ್ತಿರ್ತೀವಿ, ಮೀನಿಂಗ್ ಗೊತ್ತಿಲ್ಲ. ಹಾಗಾದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಚಿಕ್ಕ ಎಕ್ಸಾಂಪಲ್. ಹಬ್ಬ ಮಾಡ್ತೀರ ಮನೆಗೆ ಎಲ್ಲರೂ ಹಬ್ಬಗಳು ಮಾಡ್ತೀರಲ್ವಾ? Festivals, you celebrate festivals in your homes ಅಲ್ವಾ? ಫಸ್ಟ್ ಏನ್ ಮಾಡ್ತೀರಿ ನೀವು? ಫಸ್ಟು ಅರ್ಲಿ ಮಾರ್ನಿಂಗ್ ಏನ್ ಮಾಡ್ತೀರಾ? ಮನೆ ಮುಂದೆ ಎಲ್ಲ ಏನ್ ಏನ್ ಮಾಡ್ತೀರಾ? ಕ್ಲೀನ್ ಮಾಡಿ. ನೀವು ಮಾಡಲ್ಲ ಬಿಡಿ, ಪೇರೆಂಟ್ಸ್ ಮಾಡ್ತಾರೆ, ಅಮ್ಮ ಅಮ್ಮಂದ್ರೆ ಮಾಡ್ತಾರೆ. ಕ್ಲೀನಾಗಿ ಕೂರಿಸಿ ಸಾರಿಸ್ತಾರೆ. ಏನಾಗಿ ಸಾರಿಸ್ತಾರೆ? ಈ ಬರೀ ನೀರಲ್ಲಿ ತೊಳಿತಾರೆ. ಬಟ್ ಹಿಂದಿನ ಕಾಲದಲ್ಲಿ ಸಗಣಿ ಹಾಕಿ ಸಾರಿಸ್ತಾರೆ. ಸಗಣಿ ಗೊತ್ತಾ? ಪ್ಯಾಡ ಅಂತ ಸಗಣಿ. ನೀವು ಸಗಣಿ ತಗೊಂಡ್ ಬಂದಿರ್ತೀರಾ, ಅಮ್ಮ ಸಾರಿಸ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಗೊತ್ತು? ಯೋಚನೆ ಮಾಡಿ. ಯಾಕೆ ಅಂದ್ರೆ ಆ ಕೌ ಡಂಗ್ ಇದೆಯಲ್ಲ, ಹಸುವಿನ ಸಗಣಿ, ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಬ್ಯಾಕ್ಟೀರಿಯಾ ನಾವು ಹೊರಗಡೆ ನಡ್ಕೊಂಡು ಬಂದು ಹೊರಗಡೆ ಹೋಗ್ಬಿಟ್ಟು ಮತ್ತೆ ಹೊರಗಡೆ ಬರ್ತೀವಲ್ಲ, ಬಂದಾಗ ಆ ಸಗಣಿ ತುಳ್ಕೊಂಡು ಬರ್ತೀವಿ ಹೊರಗಡೆ. ಸಗಣಿ ತುಳ್ಕೊಂಡು ಬಂದಾಗ ಕಾಲಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಸ್ ಎಲ್ಲಾನು ಆ ಸಗಣಿಯಲ್ಲಿ ಹೋಗ್ಬಿಡುತ್ತೆ.